ಕಲಾವಿದರಾಗಿರ್ತಕ್ಕಂಥ ಚಂದ ಹಾಡಕಿ ಮಾಡಿ ಗೆಳಕಿ ಮಾಡಿ ಬಾಳೆ ಜಗದಾಡಿ ಬಾಳೆ ಕುಣದಾಡಿಂತ ದೈವಕ್ಕೆಲ್ಲ ತಾಯಿ ಅಂದ್ರ ಶ್ರೇಷ್ಠದಳ ಹೆಂಡತಿ ಅಂತ ಶ್ರೇಷ್ಠದಳ ಅಂತಕ್ಕಂಥ ಮಾತು ಹೇಳಿ ಹೋಗ್ಯಾರ ಕೂತು ಬಿಟ್ಟಾರ ಹೌದಿಲ್ಲ ಅದಕ್ಕೆ ಯಾಕಪ್ಪ ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತಿನೊಳಗೊಂದು ಮಾತು ಹೇಳ್ಯಾರ ಮಂಜಪ್ಪಣ್ಣ ಏನ್ ಹೇಳಿದ್ರಿಪ್ಪ ಜ್ಞಾನಿಗಳು ಮಾತಾ ಘನ ವಜನ ಸಂಪರ್ಕ ಸೋಲೋಪಿ ಗೌರಮ್ಮ ಪುಷ್ಪ ಮಾಲೂನು ಸಂಗೇನ ಸುರಿಸಿದಾರೆ ಅಂತ ಹೇಳ್ಯಾರು ಹೌದೌದು ಹಿಂಗಂದ್ರೆ ಏನ್ರಿಪ್ಪ ಸಂಸ್ಕೃತದೊಳಗ ಈ ಮಾತು ಹ್ಯಾಂಗ ಹೇಳಿದ್ರ ನಾವ ನೀವು ಎಲ್ಲರೂ ಎಂಬತ್ತು ಮೂರು ಲಕ್ಷದ ತೊಂಬತ್ತು ಒಂಬತ್ತು ಸಾವಿರದ ಹೌದು ಒಂಬೈನೂರು ಯವಿಗಳನ್ನ ತಿರುಗಿ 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 ಶ್ರೇಷ್ಠವಾಗಿರ್ತಕ್ಕಂಥ ಕೊನೆಯದಾಗಿರ್ತಕ್ಕಂತ ಮಾನವ ಜನ್ಮಕ್ಕ ಹುಟ್ಟಿ ಬಂದ ಬಳಕ ಬಂದ ಬಳಕೆ ಏನ್ ಮಾಡ್ಬೇಕು ಭೂಮಿಯ ಮೇಲೆ ಹೆಂಗ ಬದುಕಬೇಕು ಭೂಮಿ ಮೇಲೆ ಕೇಳಿದ್ರ ಬದುಕಬೇಕ್ರಿಪ್ಪ ಹ್ಯಾಂಗ ಭೂಮಿ ಮೇಲೆ ಬದುಕಬೇಕಪ್ಪ ಅಂತಂದ್ರ ಒಂದು ಬೆಂಕಿ ತರ ಬಾಳಿ ಬದುಕಬೇಕತ್ತ ಹೌದು ಯಾಕೆ ಬೆಂಕಿ ತರ ಬದುಕಬೇಕು ಬೆಂಕಿ ಏನ್ ಮಾಡ್ತದ ಬೆಂಕಿ ಭೂಮಿ ಮ್ಯಾಲ ಹೆಂಗ ಬದುಕೈತಿಪ್ಪ ಅಂತಂದ್ರ ಹೆಂಗ್ರಿಪ್ಪ ತನ್ನ ಶರೀರವನ್ನ ತಾ ಸುಟ್ಟುಕೊಂಡ್ರು ಸಹಿತ ಬೆಂಕಿ ಮತ್ತೊಬ್ಬರಿಗೆ ಬೆಳಕ ಕೊಟ್ಟೈತಿ ಹೌದ್ ಹೌದು ಹಂಗ ನಮ್ಮ ಶರೀರ ಅಂತಕ್ಕಂಥದ್ದು ನಶಿಸಿ ಹೋದ್ರು ಕೂಡ ನಮ್ಮಿಂದ ನಾಲ್ಕ ಮಂದಿಗೆ ಒಳ್ಳೆಯದಾಗಿರ್ಬೇಕು ಹೌದ್ ಹೌದು ಮಾಡುವಂತ ಕಾರ್ಯ ಧರ್ಮದ ದಾರಿ ಹಿಡಿದಿರಬೇಕು ಹೇಳುವಂತ ಮಾತು ಸತ್ಯದ ಮಾತಾಗಿರಬೇಕು ಹೌದ್ರಿಪ್ಪ ಹೌದಾ ಹೌದಲ್ಲ ಹೌದಾ ಭೂಮಿ ಪರೋಪಕಾರಿಯಾಗಿ ಬದುಕಬೇಕು ಅನ್ನತಕ್ಕಂತ ಮಾತು ಹೇಳ್ತಾರ ಯಾಕ ಭೂಮಿ ಮ್ಯಾಲ ಪರೋಪಕಾರಿಯಾಗಿ ಬದುಕಬೇಕಪ್ಪ ಅಂತಂದ್ರ ಹಿಂದಕ್ಕ ಒಂದಾನೊಂದು ಸಮಯದೊಳಗ ಏನಾಗಿತ್ತು ಏನಾಗಿತ್ತಪ್ಪ ಅಂತ ಕೇಳಿದ್ರ ಭೂಮಿ ಮ್ಯಾಲ ದಾನು ಐತಿ ಧರ್ಮ ಐತಿ ಪರೋಪಕಾರ ಐತಿ ಅಪಕಾರ ಐತಿ ಉಪಕಾರ ಐತಿ ಒಂದಾನೊಂದು ಸಮಯದೊಳಗೆ ಏನಪ್ಪಾ ಅಂತ ಕೇಳಿದ್ರೆ ಪರೋಪಕಾರ ಮತ್ತು ದಾನ ಧರ್ಮಕ್ಕ ಏನಾಯ್ತು ಜದ್ದು ಬಿದ್ದಿತ್ತು ಆಹ್ ಶರ್ತ ಶರ್ತ ಹಾಕಿ ಯಾವ ಪರೋಪಕಾರ ಮತ್ತು ದಾನ ಧರ್ಮ ಪರೋಪಕಾರ ನಾ ಹೆಚ್ಚ ಧರ್ಮ ಜಗತ್ತಿನಾಗ ನಾ ಹೆಚ್ಚಾ ತನುತ್ತಿತ್ತು ನಾ ಹೆಚ್ಚ ನೀ ಹೆಚ್ಚ ಅಂತೇಳಿತ್ತು ವಾಕ್ವಾದ ನಡೆದ ಸಂದರ್ಭದೊಳಗ ಏನಾಯ್ತು ಪರೋಪಕಾರ ಇದ್ದದ್ದು ದಾನ ಧರ್ಮಕ್ಕೆ ಹೇಳ್ತಿತ್ತು ಇವತ್ತಿನ ದಿವಸ ನಿನ್ನಕ್ಕಿಂತ ನಾನೇ ಕೆಚ್ಚ ಯಾಕ ತಕ್ಕಿದ್ರೆ ನನ್ನ ಏನಪ್ಪ ನನ್ನಿಂದ ನಾಲ್ಕು ಮಂದಿಗೆ ಒಳ್ಳೇದಕತಿ ಅದಕ್ಕಾಗಿ ಇವತ್ತು ನಾನೇ ಶ್ರೇಷ್ಠ ಪರೋಪ ಕಾರ್ತಿತ್ತು ದಾನ ಧರ್ಮ ದಾನ ಧರ್ಮ ಹೇಳ್ತಿತ್ತು ಪಟ್ಟದ್ದು ತನಗೆ ಬಚ್ಚ ಪರಗೆ ಪಟ್ಟದ್ದೆಂದು ಕೆಟ್ಟದ ಬೇಡ ಮುಂದೆ ನಿನಗೂ ಕಟ್ಟಿಟ್ಟ ಬುತ್ತಿ ಶಿವನಲ್ಲಿ ಸರ್ವ ಜ್ಞಾತ ಹೇಳ್ತಾರು ಯಾಕಪ್ಪ ಅಂತರ ದಾನ ಧರ್ಮವನ್ನ ಮಾಡಿದರೆ ಜಗತ್ತಿನೊಳಗ ಪುಣ್ಯದ ಫಲ ಬರ್ತತಿ ಅದಕ್ಕಾಗಿ ನಾವೇ ಶ್ರೇಷ್ಠ ಆಗ್ತೇವೆ ದಾನ ಧರ್ಮ ಮಾಡ್ತಿದ್ದು ದಾನ ಧರ್ಮ ನಾ ಶ್ರೇಷ್ಠ ಅಂತ ಇತ್ತು ಕೂಡಿ ಜಗಳಾಡುವಂತ ಸಂದರ್ಭದೊಳಗ ಏನಾಯ್ತ್ರಿಪ್ಪ ಬ್ರಹ್ಮ ದೇವರಾಗಿರ್ತಕ್ಕಂತ ಅವ್ನ ನಡಬಾರಕ್ಕ ಏನಪ್ಪ ಅಂತ ಕೇಳಿದ ಭಾಗವಹಿಸಿಬಿಟ್ಟ ಹೌದು ಅವಾಗ ಪರೋಪಕಾರ ಕೇಳ್ತಾನ ಯಾಕಪ್ಪ ಇಬ್ರು ಹೆಂಗ ಜಗಳ ಮಾಡ್ಲಕತ್ತಿರಿ ಯಾಕಂದ ಹೌದ ಅವಾಗ ಏನ್ ಹೇಳಿದ್ರು ನನಕ್ಕಿಂತ ದಾನ ಧರ್ಮ ಕೆಚ್ಚನ್ಲಕತ್ತನ ಕರೆ ದಾನ ಧರ್ಮಕ್ಕಿಂತ ಪರೋಪಕಾರ ಅನ್ನೋದು ಜಗತ್ತಿನಾಗ ಶ್ರೇಷ್ಠ ಐತಿ ಅದಕ್ಕೆ ಇವತ್ತು ದಾನ ಧರ್ಮಕ್ಕಿಂತ ಕೆಚ್ಚನವನಾದನ ತೇಳಿ ಪರೋಪಕಾರ ದಾನರ್ಮ ಇವತ್ತು ಪರೋಪಕಾರಕ್ಕಿಂತ ನಾ ಅದಕ್ಕಾಗಿ ಇವತ್ತು ಏನಪ್ಪಾ ಅಂತ ಕೇಳಿದ್ರ ಪರೋಪಕಾರ ನಾನೇ ಸೃಷ್ಟೈತ್ ಆ ಪರೋಪಕಾರಕ್ಕಿಂತ ನಾ ಸೃಷ್ಟಿ ದಾನ ಧರ್ಮ ವಾದ ಮಾಡ್ಲಕ್ಕ ಬ್ರಹ್ಮದೇವರಾಗಿರ್ತಕ್ಕಂಥ ವಿಚಾರ ಮಾಡಿದ ವಿಚಾರ ಮಾಡಿ ಹಿಂಗಾದ್ರೆ ಇದ ಬಗೆಹರಿಯುವಂತ ಮಾತಲ್ಲ ಹೌದು ಹೌದು ಒಂದು ತಕ್ಕಡಿ ತಗೊಂಡು ಬರ್ತೀನಿ ಒಂದು ತಕಡಿ ಒಳಗೆ ನೆನಪಾತಕ್ಕೆ ದಾನ ಧರ್ಮವನ್ನು ಕುಣಿಸ್ತೇನೆ ಒಂದರೊಳಗ ಅಪಕಾರ ಉಪಕಾಯಿಯ ಪರೋಪಕಾರವನ್ನು ಕುಣಿಸ್ತೀನಿ ಹೌದಲ್ಲ ಒಂದರೊಳಗ ಪರೋಪಕಾರ ಕುಣಿಸ್ತೀನಿ ಒಂದರೊಳಗ ದಾನ ಧರ್ಮ ಹೌದು ತಕ್ಕಡಿ ತಗೊಂಡು ತೂಕ ಮಾಡ್ತೇನೆ ಯಾರು ವಜ್ಜೆ ಬರ್ತಾರ ನೋಡ್ತಾನೆ ತೂಕ ಮಾಡ್ತಾನೇವ್ರಂದ್ರೇಷ್ಠತೆ ತೂಕ ಮಾಡಿ ಅಂದ ಅವಾಗ ಒಂದರ ಒಳಗೆ ಅಂತ ಪರೋಪಕಾರ ಹಾಕಿದ ಒಂದ್ರ ಒಳಗೆ ದಾನ ಧರ್ಮ ಹಾಕಿ ಹಾಕಿ ಸೃಷ್ಟೀಕೃತ ಆಗಿರ್ತಕ್ಕಂಥ ಬ್ರಹ್ಮದೇವರಾಗಿರ್ತಕ್ಕಂಥ ತಕಡಿ ಹಿಡಿದು ತೂಕ ಮಾಡ್ಲಕ್ಕ ತಕ್ಕಿಡ ತೂಕ ಮಾಡುವಂತ ಸಂದರ್ಭದೊಳಗ ಏನಾಯಿತ್ರಿಪ್ಪ ದಾನ ಧರ್ಮಕ್ಕಿಂತ ಪರೋಪಕಾರ ತೂಕ ಹೆಚ್ಚ ಬತ್ತ ನಾ ಹೇಳತ್ತಿಲ್ಲ ಹಿಂದ ಹದಿನೆಂಟು ಪುರಾಣ ಒಳಗ ವೇದ ವ್ಯಾಸರಾಗಿರ್ತಕ್ಕಂಥವರು ಎಷ್ಟೋ ಪುಣ್ಯ ಕ್ಷೇತ್ರಗಳನ್ನ ತಿರುಗಾಡಿ ತಿರುಗಾಡಿ ಶ್ರೀಶೈಲ ಹರಿದ್ವಾರ ಎಲ್ಲವನ್ನು ತಿರುಗಾಡಿ ಕೊನೆಯದಾಗಿರ್ತಕ್ಕಂಥ ಕಾಶಿ ಪಟ್ಟಣಕ್ಕೆ ಬಂದು ಬಂದು ಗಂಗಾ ನದಿಯ ಕುಂತ ಹದಿನೆಂಟು ಪುರಾಣವನ್ನು ವೇದ ವ್ಯಾಸರಾಗಿರ್ತಕ್ಕಂಥ ರಚನೆ ಮಾಡಿಬಿಟ್ಟು ಆಗಿರ್ತಕ್ಕಂಥ ಮಹಾಭಾರತವನ್ನು ರಚನೆ ಮಾಡಿದ್ರು ಆದ್ರೆ ಅವರ ಮನಸ್ಸಿಗೆ ಆನಂದ ಸಿಗಲಿಲ್ಲ ಸಿಗಲಿಲ್ಲ ಅವಾಗ ವೇದ ಮಾಡಿದ್ರು ಮಾಡ್ರು ಈ ಮಹಾಭಾರತವನ್ನು ರಚನೆ ಮಾಡಿ ಅನಕರೆ ನನ್ನ ಮನಸ್ಸಿಗೆ ಆನಂದ ಸಿಕ್ಕಿಲ್ಲ ಸಿಕ್ಕಿಲ್ಲ ಇನ್ನೂ ಮುಂದ ನಾ ಏನ್ ಮಾಡಬೇಕು ಅಂತ ವಿಚಾರ ಮಾಡಿ ಹದಿನೆಂಟು ಪುರಾಣಗಳನ್ನು ಬರಿಬೇಕಂತ ವೇದ ವ್ಯಾಸರ ತಲಿಯಾಗ ವಿಚಾರ ಮೂಡಿ ಪುಣ್ಯ ಕ್ಷೇತ್ರ ತಿರುಗಾಡಿ ತಿರುಗಾಡಿ ಕೊನೆಯದಾಗಿ ಕಾಶಿ ಕ್ಷೇತ್ರಕ್ಕೆ ಬಂದು ಬಂದು ಗಂಗಾ ನದಿಯ ಬಾಜುಕ ಕುಂತ ವೇದ ವ್ಯಾಸರ ಹದಿನೆಂಟು ಪುರಾಣ ಬರಿತಿದ್ರಂತ ಎರಡು ಕೈ ಮ್ಯಾಲಕ್ಕ ಮಾಡಿ ಕಾಶಿ ಪಟ್ಟಣದೊಳಗೆ ನಿಂತ ವೇದ ವ್ಯಾಸ ಹರಿ ಮತ್ತು ಹರ ಇಬ್ರು ಬ್ಯಾರೆ ಬ್ಯಾರೆ ಅಂತ ಹೇಳಿ ಭೇದ ಭಾವ ಮಾಡಿ ಬೀರ್ತಿದತ್ತರ ನಡು ಭೇದ ಮಾಡಿದ ಹರಿ ಮತ್ತು ಹರ ಇವರಿಬ್ಬರು ಬ್ಯಾರೆ ಅಂತ ತಿಳ್ಕೊಂಡ ವೇದ ವ್ಯಾಸ ಹೌದು ಹದಿನೆಂಟ ಪುರಾಣ ರಚನೆ ಮಾಡ್ಬೇಕಾರೆ ಎರಡು ಕೈ ಮ್ಯಾಲಕ್ಕ ಮಾಡಿ ಹರಿಹರ ಮತ್ತು ಹೌದು ಇವರು ಬೇರೆ ಬೇರೆ ಅದರ ತಿಳ್ಕೊಂಡ ಪುರಾಣ ಅವಾಗ ವ್ಯಾಸರ ಕೈ ಆಗಿರ್ತಕ್ಕಂಥ ಕಡದ ಹೌದು ಹೌದು ವ್ಯಾಸರ ಕೈ ತಡ ಕಡದು ನೆಲಕ್ಕ ಬಿದ್ದಾಗ ಅವಾಗ ಏನಾಯ್ತು ಆಗಿರ್ತಕ್ಕ ವಿಚಾರ ಮಾಡಿರುವ ನನ್ನ ಕೈ ಆಗಿರ್ತಕ್ಕಂಥ ಕಡದ ತಡಗ ಬಿದ್ದ ಒಂದು ಬಳಕರಲ್ಲಿ ಇಬ್ಬರಲ್ಲಿ ಭೇದ ಭಾವ ಮಾಡಿ ಬಿಡದಕ್ಕಾಗಿ ನನ್ನ ಕೈ ಕತ್ತರಿಸಿ ಹೋಗ್ಯಾವು ನನ್ನ ಕೈ ಕತ್ತರಿಸಿ ಕೆಳಗೆ ಬಿದ್ದ ಭೂಮಿ ಮೇಲೆ ಹೌದು ಆದ್ರ ಹರಿ ಮತ್ತು ಹರ ಇಬ್ಬರು ಒಂದೇ ಅದಾರ ಅಂತೇಳಿ ವೇದಿವ್ಯಾಸ ಎರಡೂ ಕೈ ಮ್ಯಾಲಕ್ ಮಾಡಿ ನಿರ್ತತ್ತಾ ಕಡದಿರುತ್ತಕಂತ ಕಡದ ಬಿದ್ದಿರುತ್ತಕಂತ ಕೈ ವೇದವಸನ ಹೊಳೆ ಸಿಗತಾ 왔다 ತಾವೇ ಹೊಳ್ಳಿ ಆವೇ ಹೊಳೆ ಸಿಗತಾ 왔다 ಹೌದು ಹೌದಲ್ಲ ಅದಕ್ಕಾಗಿ ಯಾಕಪ್ಪ ಅಂತ ಕೇಳಿದ್ರ ಅಹಾ ಯಾಕ್ರೀಪ್ಪ ನಾವು ಬದಕಬೇಕಾರ ಗೆ ಹೆಂಗ ಬದಕಬೇಕಪ್ಪ ಅಂತಂದ್ರೆ ಹೆಂಗ ಬದಕಬೇಕು ಅಲಗಿ ಯುಗದೊಳಗೆ ನಡೆದಾಡುವಂತ ದೇವರನ್ನಿಸಿಕೊಂಡಿರತಕ್ಕಂತ ಅಹಾ ಮಾಧವಾನಂದ ಮಹಾರಾಜನಂಗ ಬದುಕಬೇಕು ಹೌದು ಹೌದು ಪರೋಪಕಾರಿಯಾಗಿ ಬದುಕಬೇಕು ಮತ್ತೊಬ್ಬರಿಗೆ ಬೇಕಾಗಿ ಬದುಕಬೇಕು ಹೌದ್ರಿಪ್ಪ ನಮ್ಮ શરીરವನ್ನ ಮತ್ತಬರಿ ಏನಪ್ಪಾ ಅಂತ ಕೇಳಿದ ಜೀವನಕ್ಕಾಗಿ ಅದಕ್ಕಾಗಿ ಯಾಕಪ್ಪ ನಮ್ಮ ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ಕೆಲವೊಂದು ವಿಷಯಗಳನ್ನ ಏನಪ್ಪಾ ನಿಮಗೆ ಎಲ್ಲರಿಗೂ ಸವಿಸ್ತಾರವಾಗಿ ಮಾತಾಡ್ಕೊತ ಮಂಜಪ್ಪಣ್ಣ ಏನ್ ಹೇಳಿದ್ರಿಪ್ಪ ಹೆಣ್ಣ ಮಕ್ಕಳ ಹಡಿಬೇಕಾದ್ರೆ ಹಟ್ಟಿ ಒಳಗೊಂದು ಚೀಲ ಐತಿ ಐತಿ ಗರ್ಭದ ಚೀಲ ಜರ ಅಂತಕ್ಕಂತ ಚೀಲ ತಿಳ್ಕರದರು ಸೃಷ್ಟೀಕರ್ತ ದೇವರಾಗಿರ್ತಕ್ಕಂಥ ಹೆಣ್ಣ ಮಕ್ಕಳ ಒಳಗೀಲ ಗರ್ಭ ಚೀಲವನ್ನ ಕೊಟ್ಟವ ನಮ್ಮ ಅಪ್ಪ ಅದನ್ನ ಹೇಳಿನ್ಯ ಹೇಳಿದ್ದೀವಿ ಅದಕ್ಕೆ ಹುಡುಗಿ ಹೇಳ್ತಾಳು ಏನಂದ್ಲು ಏ ಗರ್ಭದ ಚೀಲ ಅದನ್ನ ನೀವೇ ಇಟ್ಕೋಬೇಕಾಗಿತ್ಲಾತ್ ತರವ್ರು ಮತ್ತ ನಾವ್ ಇಟ್ಕೊಂಡ್ರೆ ನೀಲಿ ಹೂ ಹಾಕಿದ್ದಿ ಅಂತ ನಾನ ಕೇಳ್ತಾನ ನಾವ ಇಟ್ಕೊತಿದ್ವಿ ಅಂದ್ರೆ ಏನ ನಾಗನೂರ್ ಕುಡ್ದಾಗ ಶೇಂಗಾ ಹರಿಯಾಕ್ ಹೋಗಿದ್ದೇನೆ ಏ ಇರೋಲ್ಲಪ್ಪ ಹಾ ಪೆಂಡಿ ಕಟ್ಟಕ ಹಚ್ಚುದಕ್ಕ ಹಿಂದಿಂದ ನಿ ಮುಂದೆ ಮುಂದ ಕೊಡುದು ಹಿಂದಿಂದ ಕೊಡ್ತ ಹಂಗೆ ಅಲ್ಲ ಆ ಇವತ್ತು ಹೆಣ್ಣು ಮಕ್ಕಳಿಗೇನಪ್ಪಾ ಅಂತ ಕೇಳಿದ್ರ ಹಾ ಪಂಚತನ ಅನ್ನೋದು ಮನುಷ್ಯಾಗ ಇದ್ದು ಏನಪ್ಪಾ ಅಂತ ಕೇಳಿದ್ರೆ ಭಾಳ ಕೆಟ್ಟದು ಹೌದು ಹೌದು ಹೆಣ್ಣು ಮಕ್ಕಳಿಗೆ ಪಂಚತನ ಅನ್ನೋದು ಭಾಳ ಕೆಟ್ಟ ಹೌದು ಹೌದು ಅದಕ್ಕೆ ಹೋಗ್ತಾರೆ ಒಟ್ಟಿದ ಗುಡುಬಾ ನೋಡಬಾರ್ದು ಬಂಜಿ ಮುಖ ನೋಡಬಾರ್ದತ್ತೇ ಹೌದಲ್ಲ ಹೌದು ಯಾಕೆ ಪಂಚತನ ಏನಪ್ಪಾ ಅಂತ ಕೇಳ್ರ ಈ ಬಂಜತನ ಅಂತಕ್ಕಂಥದ್ದು ಕೆಂಡ ಮಕ್ಕಳಿಗೆ ಏನಪ್ಪ ಅಂತ ಕೇಳ ಮನುಷ್ಯನಲ್ಲಿ ಒಂದು ದೊಡ್ಡ ರೋಗ ಇರ್ಬೇಕಾದ್ರೆ ಬಂಜತನ ಇರಬಾರ್ದತ್ತ ಹೌದ್ರಿಪ್ಪಾ ಹೌದಲ್ಲ ಹೌದು ಬಂಜತನ ಅಂತಕ್ಕಂಥದ್ದು ಕೆಂಡ ಮಕ್ಕಳಿಗೆ ಬಹಳ ಕೆಟ್ಟ ರೋಗ ಬಹಳ ಕೆಟ್ಟ ಹೌದಲ್ಲ ಎಂತ ಏನಪ್ಪ ಅಂತ ಒಬ್ಬಕ್ಕಿ ಚುಚ್ಚನೂರ್ ಲಾಕಿ ಇವತ್ತು ಸುಲ್ತಾನ್ಪುರ ಬಸವರಾಜ ಲಗ್ನ ಮಾಡ್ಕೊಂಡು ಗಂಡ ಮನೆಗೆ ಬಂದಳಪ್ಪ ಅಂತಂದ್ರ ಒಂದ್ ವರ್ಷ ಕಳ್ಳಿ ಎರಡು ವರ್ಷ ಕಳ್ಳಿ ಮೂರ್ ವರ್ಷ ಕಳ್ಳಿ ನಾಲ್ಕು ವರ್ಷ ಕಳ್ಳಿ ಐದು ವರ್ಷ ಕಳ್ಳಿ ಕೈಲಿ ನಿನಗ ಮಕ್ಕಳಾಗ್ಲಿಲ್ಲ ಅಂದ್ರ ಬಂಜನ್ ಪಟ್ಟ ಬರ್ತೈತಿ ನಿನಗ ಹೌದು ಹೌದು ಒಳಗ

ಕೊಡ್ತಿ ಮಲಿನೂ ಕುಡಿಸ್ತಿ ಮಕ್ಕಳ ಹಡಿತಿ ಜಾಪನು ಮಾಡ್ತಿ ಅವಾಗ ಎಲ್ಲಾ ಮುಂದೆ ನಾ ಕೊಟ್ಟದಿಂದ ಮತ್ ನಾನ ಇವತ್ ಚೀಲ ನಮ್ ಒಳಗೆ ಇಟ್ಕೊತಿದ್ದು ಅಂದ್ರ ನೀ ಏನ್ ಮಾಡಕ್ ಇರ್ತಿದಿಲಿ ನಿಂದ ಏನ್ ಕೂನ್ ಉಳಿದಿ ತದ್ ನಾ ಕೇಳ್ತೇನೆ ನಾವು ಚೀಲ ಕೊಟ್ಟಿ ಒತ್ತೇಳೆ ಒಂದ್ ಹೆಣ್ಣಿನಿಗೆ ಬೆಳಕು ಬಂದತಿ ಹೌದ್ ಹೌದು ಹೌದಲ್ಲ ನಾವು ತಾಳಿ ಕಟ್ಟಿ ಒತ್ತೇಳೆ ಕೊರಳವಾಗ ತಾಳಿ ಕಟ್ಟೇವು ಕಾಲಾಗ ಕಾನುಂಗರ ಹಾಕೇವಿ ಹಣೆಯ ಮ್ಯಾಲ ಸುಂದರವನ್ನ ಇಟ್ಟೇವಿ ಕೈ ಒಳಗ ಹಸರ ಬಳಿಯನ್ನ ಹಾಕೇವಿ ಹೌದಾ ಅಷ್ಟೆಲ್ಲ ನಿನಗ ಕೊಟ್ಟಿ ಒತ್ತೇಳೆ ನಿನಗ ಪತಿರೊತ್ತ ಕರೆದ ಇವತ್ತೇನ ಪಾತ್ರಕ್ಕೆ ಅಲ್ಲಿ ಕುಂಡ್ರಿ ಇಲ್ಲಿ ಕುಂಡ್ರಿ ಆಹಾ ಉಡಿ ತುಂಬ ತಾರೀಕಿದ ಏನೇ ಒಂದು ಕಾರ್ಯಕ್ರಮ ಇದ್ರು ಸಹಿತ ಜಗಲಿ ಮುಂದೆ ಕರ್ಕೊಂಡು ಹೋಗಿ ಕಂಬಳಿ ಹಾಸಿ ಕಂಬಳಿ ಹಾಕಿ ಶಾಸಕಿ ಹೋಯ್ದ ಆ ಕಂಬಳಿ ಮ್ಯಾಲ ನಿನ್ನ ಕುಣಿಸಿ ಮುಂಗೈಗೆ ಹರಸ ಹಚ್ಚಿ ನಿನ್ನ ಉಡಿಯಾಗ ಉಡಿ ತುಂಬ ಹೌಹ್ ಇದು ಯಾರಿದ್ದಾಗ ಇದ್ದಾಗ ನಾ ಇದ್ದಾಗ ನಿಂಗ ನೀವಿದ್ದಾಗ ಹೌದಿಲ್ಲ ಹೌದು ಅದಕ್ಕಾಗಿ ಯಾಕಪ್ಪ ಮಂಜಪ್ಪನ ಸರಜೋಡಿ ಹಾಡುವಂತ ಗುಡಿಗೆ ಬಾಳ ಚಂದ ಆಹಾ ಬಾಳ ಚಂದ ಏನಪ್ಪ ಹಾಡಿದಾಡಿದ್ರು ಒಂದು ಕಟ್ಟಿ ಬಡಿತಾರ ಎಲ್ಲಿ ಹೋಗ್ತಾರ ಅಲ್ಲಿ ಬರ್ತಾರ ಹೇಳು ವರ್ಷ ಹಾಡ್ತೀನಿ ನೀವ್ ಎಲ್ಲಿ ನಿಮ್ಮ ಸೃಷ್ಟಿ ಎಲ್ಲಿತ್ತು ನಿಮ್ಮ ಶುನ್ಯ ಕಲ್ಪದೊಳಗ ಹಾಡ್ತಿರೋ ಏನ್ ಅವತಾರ ಹಾಡ್ತಿರೋ ಏನ ಮನವಂತರ ಹಾಡ್ತಿರೋ ಸುಮ್ಮ ಹಾಡ್ತಿರೋ ಏನ ಪಕ್ಷ ಹುಟ್ಟಿದ ಆಡ್ತಿರೋ ಏನ ಗಾಳಿ ಹುಟ್ಟಿದ ಆಡ್ತಿರೋ ಬೆಂಕಿ ಹುಟ್ಟಿದ ಆಡ್ತಿರ ನೀವ ಹಾಡ್ತಾರ ಹಾಡ್ತಾರ ಅವರು ಶಾನೆ ಒಮ್ಮಿಗೆ ಹೋಗುದು ತಾಪರ್ ಯುಗಕ್ಕ ಕಾಳಿ ಬರೋದು ಮತ್ತೆ ಕರ್ತ ಯುಗಕ್ಕ ಮತ್ತ ಅಲ್ಲಿಂದ ಕಲಿಯುಗ ಹಿಂಗ್ ಆರೋಗ್ ಹತ್ತಾರಲ್ರಿ ತುದಿಯಾಗ ಹೋಗಾರ ಒಮ್ಮೆ ಹಂಗ ಅಲ್ಲ ಆಗಲ ಪಲಕ್ಕೊಂದು ಹಾಡ ಹಾಡಿದ್ರಿ ಹಾಡಿದ್ರು ಹುಟ್ಟಿದ ಮನೆಗೆ ಹೋದ್ರ ಕಟ್ಟಿ ಬಡಿತಾರ ಆ ಹೊಟ್ಟ ಮನಿಯಾಗ್ನಿ ಗಟ್ಟಿಯಂಗ ಮಾಡತ್ತೆ ಸಂಸಾರ ಅವ ಅನತಕ್ಕಂಥ ದಾಟಿ ಒಳಗೊಂದು ಪದ ಏನೋ ವಿಷಯ ಹಾಕಿರಿ ನೀವ ವಿಷಯ ಹಾಕ್ಯಾರ ಅದ್ರಾಗ ಏನ್ ಹಾಡ್ರಿಪ್ಪ ಅಂತಂದ್ರ ಆ ಮಾಡ್ಕೊಂಡ ಗಂಡ ಮೊಗಲಗೆ ಬರಲ್ಲ ಮಾಲ್ಯಾಂಗ ಸಂಸಾರ ತರ ಅವರು ಹೌದಲ್ಲ ಅಲ್ಲೇ ಹೇಳಪ್ಪ ಕೆಲವನ್ನ ನುಡಿ ಹಾಕ್ಯಾರ ಅವ್ರು ಏನ್ ಹಾಕಿದ್ರು ಏನಪ್ಪ ಅಂತ ಕೆಲವ್ರು ಸತೀದೇವಿ ಆಗಿರ್ತಕ್ಕಂಥ ಕ್ಲಿನ ನೋಡಲಾಕ ನಾರದರು ಯಾರು ನಾರದ ಆಗಿರ್ತಕ್ಕಂಥವ್ನ ಕರ್ಕೊಂಡು ಪರಮಾತ್ಮ ಆಗಿರ್ತಕ್ಕಂಥವ್ ಐತಾರು ದಿವಸ ನೋಡಾಕ ಬಂದಿದ್ದ ನೋಡಕ್ ಬಂದಿದ್ದ ಅಂತ ಹೇಳ್ತಾರ ನೋಡಕ ಬಂದಿದ್ದ ಅಲ್ಲಿ ಪರಮಾತ್ಮವಾಗಿರ್ತಕ್ಕಂಥ ಸತ್ಯದೇವಿ ಲಗ್ನ ಮಾಡ್ಕೊಳಂಥ ಸಂದರ್ಭದೊಳಗ ಗಂಗಾದೇವಿ ಮೇಲೆ ಮನಸ್ಸು ಮಾಡಿದ ಸತ್ಯದೇವಿನ ಬಿಟ್ಟ ಅಂತ ಹೇಳ್ತೀರಿ ನೀವು ಒಟ್ಟೆ ನಮ್ಮ ಗಂಡಮಕ್ಳು ಅಟ್ಟೆ ಬ್ಯಾರೆ ಹೆಣ್ಮಕ್ಳು ನೋಡ್ಯಾರ ಒಟ್ಟೆ ನಿಮ್ಗೆ ಹೆಣ್ಮಕ್ಳು ಒಟ್ಟೆ ಯಾರು ನೋಡಂಗಿಲ್ಲ ನೀವು ಯಾರು ನೋಡಂಗಿಲ್ಲ ಒಟ್ಟೆ ನೋಡಂಗಿಲ್ಲ ನೀವು ನಾವ್ ಒಂದ ತಗೋತ ನೀವು ಸಾಕಷ್ಟು ಕಿತ್ತೀವಿ ಆದ್ರೆ ಬ್ಯಾಡ್ ನಮಗ ಹೌದಲ್ಲ ಅದಕ್ಕಾಗಿ ಅಂತ ಹೆಂಗ್ರಿಪ್ಪ ಶಿವ ಪಾರ್ವತಿ ಲಗ್ನ ಇನ್ನೂ ಆಗಿರ್ಕಿಲ್ಲ ಯಾರ ಸತ್ಯದೇವಿನ ನೋಡ್ಲಾಕ ಪರಮಾತ್ಮ ಬಂದಿದ್ದ ಬಂದಿದ್ದ ನಾರದರ ಕರ್ಕೊಂಡು ಐದು ಮಂದಿ ಮುತ್ತೈದರ ಕರ್ಕೊಂಡು ಏಳು ನಾರದರ ಕೇಳಿದ ಹೌದು ಪರಮಾತ್ಮ ಎಲ್ಲರೂ ಸಂಘಟನೆ ಪಾತ್ರ ಸತ್ಯದೇವಿ ಮನಿಗೆ ನೋಡ್ಲಾಕ ಬಂದಿದ್ರು ಬಂದಿದ್ರು ಹೌದಲ್ಲ ನೋಡ್ಲಾಕ ಬಂದಿದ್ರು ಮಾತು ಕತ್ತಿನ್ನು ಮುಗಿತು ಎಲ್ಲಾ ಏ ಸತ್ಯದೇವಿ ಮನುಷಿಗೂ ಬಂದ್ರು ಪರಮಾತ್ಮಗ ಲಗ್ನ ಮಾಡಬೇಕಾದ ತಿಳ್ಕೊಂಡ ತಿಳ್ಕೊಂಡು ದಕ್ಷ ಬ್ರಹ್ಮ ಒಪ್ಪಿಕೊಂಡ ಹೌದು ದಕ್ಷಾಭ್ರಮ ಒಪ್ಕೊಂಡ ಒಪ್ಕೊಂಡ ದಕ್ಷಾಭ್ರಮ ಒಪ್ಕೊಂಡ ಸತೀದೇವಿ ತಾಯಿ ತಾಯಿಯಾಗಿರ್ತಕ್ಕಂಥ ಹೊಟ್ಟೆ ಒಪ್ಕೊಂಡಿಲ್ಲ ನಮ್ಮ ಆತ್ ಒಪ್ಕೊಂಡಿಲ್ಲ ನನಗ್ ಕೊಡ್ಬೇಕು ಆತ್ ಒಪ್ಕೊಂಡಿಲ್ಲ ಏನಂದ್ಲು ಅವಾಗ ಸತೀದೇವಿ ಅನ್ನತಾಳ ಇವತ್ತು ಪರಮಾತ್ಮ ಆಗಿರ್ತಕ್ಕಂತವನೇನ ಲಗ್ನ ಜರ ಕರ್ತ ಅವಲ್ಲಾರು ನನಗೆ ಸಿಗ್ಲಿಲ್ಲ ಅವನ್ ನಾ ಲಗ್ನ ಆಗ್ಲಿಲ್ಲಪ್ಪ ಅಂತಂದ್ರ ನಾವು ಊರ್ಲ್ ಹಾಕೊಂಡ ಸಾಯ್ತನಂದ ನೀ ಅಲ್ ನಿಮ್ಮಅವ್ವ ನೀ ಅಲ್ಲ ಶಿವ ಪಾರ್ವತ ಲಗ್ನ ನಡೀತು ಹೌದು ಎಲ್ಲಿ ನಡೀತಪ್ಪ ಇದೇ ಭೂಮಿ ಮೇಲೆ ಶಿವ ಲಗ್ನ ನಡದತಿ ಶಿವ ಪಾರ್ವತ ಲಗ್ನ ನಡೆದ ಮೂವತ್ತ್ ಮೂರು ಕೋಟಿ ದೇವತೆಗಳ ಬಂದ್ರ ಅರವತ್ತಾರು ಕೋಟಿ ರೈತರು ಬಂದರು ಶರು ಕಿನ್ನರ ಕಿನ್ನರು ಕಿಮ್ ಪುರುಷರು ಬಂದ್ರು ಎಲ್ಲರೂ ಬಂದ್ರು ಎಲ್ಲಾರು ದೇವಾನು ದೇವತೆ ಲಗ್ನಕ್ಕೆ ಬಂದಿದ್ರು ಹೌದು ಶಿವ ಪರ್ವತ ಲಗ್ನಕ್ಕೆ ಆಗಮಿಸಿದ್ರು ಹೌದು ಈ ಭೂಮಿ ಮೇಲೆ ಎಲ್ಲಾರು ಕೂಡಿ ಲಗ್ನ ಮಾಡ್ತಿದ್ರು ಈ ಭೂಮಿ ಮೇಲೆ ಬಾರಕ್ಕೆ ಹೆಚ್ಚಾಗಿ ಭೂಮಿ ಒಂದು ಕೂಡಿ ವಾಯಿ ಹೆಂಗ ಒಪ್ಪಾರ ಯಾತನ ಸ್ಟೇಜ್ ಭೂಮಿ ಒಪ್ಪಾರಿ ಆಗೈತಿ ಭೂಮಿ ಮೇಲೆ ಸಂಖ್ಯೆ ಹೆಚ್ಚಾಗಿ ಹೌದ್ ಹೌದು ಹೌದಲ್ಲ ಸಮ ಇರ್ತಕ್ಕಂತ ಭೂಮಿ ಭೂಮಿ ಮೇಲೆ ಚೆನ್ನಾಗಿ ಕೆಚ್ಚಾಗಿ ಭೂಮಿ ಹೊಳೆತಿ ಒಪ್ಪಾರಿ ಒಪ್ಪಾರಿ ಹೊಳೆದಾಗ ನನ್ನ ಮದಿ ಅರ್ಧ ಕಣ್ಣೈತಿ ಅರ್ಧ ಕಂಡ ನಿತ್ತ ಸಮಯದೊಳಗ ನೀವೆಲ್ಲಾ ಕೆಚ್ಚ ಹೆಚ್ಚು ಹೆಚ್ಚಿರಿ ನೋಡು ನೋಡು ಲಕ್ಷ್ಮಿ ಪಾರ್ವತಿ ಸರಸ್ವತಿ ಎಲ್ಲಾರು ಹೆಣ್ಮಕ್ಳನ್ ಹೆಚ್ಚನ ಯಾವ ಹೆಣ್ಮಕ್ಳು ಬಂದ್ ನಿಮ್ಮ ಮಗು ಭೂದೇವಿನ ಸಮ ಮಾಡ್ಲಕ್ಕಾಗಿಲ್ಲ ಹೌದು ಹೌದು ಯಾರು ಮಕ್ಕಳು ಸವ ಮಾಡ್ಲಾಕ್ ಬಂದಿಲ್ಲ ಆಗಲಿಲ್ಲ ಅವಾಗ ನಮ್ಮಪ್ಪ ಅಗಸ್ತ್ಯ ಮುನಿ ಬಂದು ಬಂದು ಬಳ್ಳಿರ್ತಕ್ಕಂತ ಭೂಮಿಯನ್ನು ಸವಾ ಮಾಡಿದಾಗ ಆ ಶಿವ ಪರ್ವತ ಲಗ್ಗಲ್ ನಡದತಿ ನಡ್ದ ನೀವು ಯಾಕೆ ಬರ್ಲಿಲ್ಲ ಇವ್ರೇನ್ ಬರ್ತಾರ ಇವ್ರು ಅವು ಅವು ಬೀಳ್ತಿವಿ ಆ ಲೆಕ್ಕದಾಗ ಇರ್ತಾರ ನಿಮ್ಮ ಅವಾಗುಳ್ ಯಾರು ಬಂದಿಲ್ಲ ಆ ನಮ್ ಮತ್ತ ಅಗಸ್ತ ಮುನಿ ಬಂದ ಯಾವಾಗ ಭೂಮಿ ಸಮ ಮಾಡೇತ್ ನೋಡು ಅವಾಗ ಈ ಭೂಮಿ ಸಮ ಆಗೇತಿ ಅವಾಗ ಏನಪ್ಪಾ ಆತಕ ಶಿವ ಪಾರ್ವತಿರ ಲಗ್ನ ನಡೆದ ಈ ಭೂಮಿ ಮ್ಯಾಲ ನಡದೈತಿ ಹೌ ಹೌ ಹೌದಾ ಅದಕ್ಕ ಯಾಕಪ್ಪ ಅಂತಕ ಹೇಳ್ರಿ ಅವ್ರು ನನಗ ಹುಟ್ಟಿರತಕ್ಕಂತ ಮಕ್ಕಳಿಗೆ ಸತ್ಯಕ್ಕ ಭೂಮಿ ಮ್ಯಾಲ ಅದಾರು ಒಂದೊಂದ್ ರಾಚ ಆಳ್ಲಕ್ಕತ್ತಾರು ನನಗ ಹುಟ್ಟಿರತಕ್ಕಂತ ಮಕ್ಕಳು ಎಲ್ಲಿ ಇದಾರು ಅಂತ ಕೇಳ್ತಾರ ಕೇಳ್ತಾರ ಕೇಳ್ತಾರಲ್ಲಾ ಹೆಂತ ಹುಚ್ಚರಿ ಇದ್ಯಾ ತನ್ನ ಏನ್ ಹೇಳ್ದೇನ ಹುಚ್ಚಿಗೆ ತಾರು ಮಣ್ಣಿನ ಹತ್ರ ಗಂಡನ ಮಣ್ಣಿನ ಹತ್ರ ಅನ್ನಂಗ ಐತಿ ಕುಂತಿದೇವಿ ವಿದ್ಯೆ ಕಲೀಲ ಕ್ಯಾರ ತಕ್ಕ ಹೋಗ್ಯಾಳ ದುರ್ವಾಸ ಮುನಿ ತಕ್ಕ ಹೋಗ್ಯಾಳ ದುರ್ವಾಸ ಮುನಿ ಹತ್ರ ಹೋಗ್ಯಾಳ ದುರ್ವಾಸ ಮುನಿ ವಿದ್ಯೆ ಯಾರಿಗೆ ಕಲಿಸ್ಕೊಟ್ಟನು ಕುಂತಿ ಕಲಿಸ್ಕೊಟ್ಟನು ಕೊಟ್ಟಾಳ ಹೌದಲ್ಲ ನಮ್ಮ ಅಪ್ಪ ಕಲಿಸ್ಕೊಟ್ಟಿರ್ತಕ್ಕಂತ ಮಂತ್ರ ಪಠನ ಮಾಡಿ ನಿಮ್ಮವ ಹಡದಾಳ ಹಡದ ಹೌದಲ್ಲ ಹೌದು ನಾ ಕೇಳ್ತಾನ ಹೆಂಗ ಲಗ್ನ ಆಗೋಕಿತ್ತ ಮೊದಲ ಕುಂತಿದೇವಿ ಕಿವ್ಯಾಗ ಕರ್ನನ್ ಹಡದಲ್ಲ ಹಾಡದ್ಲು ಹೌದಲ್ಲ ಯಾಕೆ ಹೆಣ್ಮಕ್ಕಳ ಹಿಡಬೇಕಾಗಿತ್ತು ಹಡಿಬೇಕಾಗಿತ್ಲಾ ಕಿವ್ಯಾಗ ಹಡಿವಾಲಿ ಎಲ್ಲರ ಹಡಿವಾಲಿ ಕಿವಿ ಎಲ್ಲರ ಹಡಿವಾಲಿ ಗಂಡ ಮಕ್ಕಳ ಯಾಕೆ ಹಡದಿ ಕೆಣ ಮಕ್ಕಳ ಯಾಕೆ ಹಡಿಲಿಲ್ಲ ಹೆಣ್ಮಕ್ಳು ಹಡಿಬೇಕಾಗಿತ್ ಯಾರ ಸರಸ್ವತಿ ಲಕ್ಷ್ಮಿ ಶಂಕರವ್ವ ಐದು ಮಂದಿ ಪಂಚ ಪಾಂಡವ್ರ ಹಡ್ದು ಈಗ ಸದ್ಯಕ್ಕೆ ಜಗತ್ತಿನೊಳಗೆ ಏನಪ್ಪ ಪಾತಕ್ಕ ನನ್ನ ಮಕ್ಕಳ ದಾರ ಹೇಳ್ತಿ ಹೇಳ್ತಿ ಮತ್ತೆ ನಿಮ್ಮ ಹಡಿಬೇಕು ಹಡಿಬೇಕನ್ನು ಆಸೆ ಕೊಟ್ಟಿತ್ತಂದ್ರ ಗಂಡ ಮಕ್ಕಳ ಯಾಕೆ ಹಡದ ಹೆಣ್ಮಕ್ಳನ್ನ ಹಡಿಬೇಕಾಗಿತ್ಲಾ ಹಡಿಬೇಕಾಗಿತ್ அதுக்காக பாத்த நம் அப்பாத்தூமியோமியார் ஆலோரு எட்டோ மந்திமோ எட்ட சாயிர் வர்ஷ எட்டு சாயி வர்ஷ நீங்க நம்ம அப்பாட நீ ಈ ಭೂಮಿಯನ್ನು ಯಾರು ಆಳ್ಯಾರ ನಿಮ್ಮ ಹೆಣ್ಣು ಮಕ್ಳಿಗೆ ಹೆಸ್ರು ಹೇಳನ ನಿಮ್ಮ ಅವಾಗುಳು ಯಾರ್ಯಾರು ಆಳಿದ್ರೆ ಹೇಳು ಈ ಭೂಮಿ ಹೌದಲ್ಲ ಮತ್ತು ಈ ಸದ್ಯಕ್ಕಾದರೂ ಅಪ್ಪಗಳು ಆಳಕತ್ತಾರೆ ಈ ಸದ್ಯಕ್ಕಾದ್ರೂ ಮ್ಯಾಗ ತೆಳಗ ಹುಲಿಗಳು ಅದಾವ ಈಗ ಸದ್ಯಕ್ಕಿಂದು ಬೇರೆ ನಮಗೆ ಆ ಹಿಂದಕ್ಕೆ ಯಾರು ಹೆಣ್ಣು ಈ ಭೂಮಿ ಆಳ್ಯಾರು ಹೇಳೋ ನಮ್ಮಪ್ಪ ಅಂದ್ರೆ ಬೇಕಾರೆ ಕೇಳ ಆಹಾ ರಾಜ ಇಟ್ಟ ಇಟ್ಟಿಟ್ಟ ವರ್ಷ ಕಾಲ ಹೊಗಾರ ಹೇಳ್ತೀವಿ ತ್ರತಾ ತ್ರತ ದ್ವಾಪರ್ ಈಗ ಸದ್ಯಕ್ಕೆ ಕಲಿಯು ಹಿಡ್ಕೊಂಡು ಇತಿಹಾಸ ಹೇಳಬೇಕನ್ನ ಹೌದ್ ಹೌದಾ ಹಂಗ ನಿಮ್ ಹೆಣಮಕ್ಕ ಯಾರ ಆಳ್ಯಾರು ಅವ್ರ ಹೆಸರು ಏನ್ ಹೌದ್ ಹೇಳ್ದಂಗ ಅಲ್ಲೇ ಹೇಳ್ತಾರ ಪಾಪ ಹೌದಿಲ್ಲ ಗೊತ್ತಿದ್ರೆ ಹೇಳ್ಯಾರು ಎಲ್ಲದ ಮಾತಾಡಿ ಇಲ್ಲಿಗೆ ಚೆನ್ನಾಗಿ ಹೊಡ್ಸಲಕ್ ಹೋಗಬೇಡ ಹೌದಲಾ ಹೌದ ಅದಕ್ಕಾಗ ಯಾಕಪ್ಪಾ ಅಂತ ಕೇಳಿದ್ರೆ ಮಂಜಪ್ಪನ ಯಾಕ್ರಿಪ್ಪಾ ಕರುಜೋಡಿ ಹಾಡುವಂಥ ಗುಡಿಗೆ ಬಾಳ ಚಂದ ಹಾಡಿ ಹೋದಳು ಅವು ಊಟ ಮಾಡುವಾಗ ಆ ಏನಪ್ಪಾ ಅಂತ ಕೇಳಿದ್ರೆ ಹೆಂಡ ತೆಗೆತಕ್ಕಂಥ ತಾಯಿ ಆಗತ್ತಾಳು ಹೌದು ಮಂಚಕ್ ಬಂದಲಪ್ಪಾ ಅಂತಂದ್ರೆ ಹೆಂಡ ತಗುತ್ತಾಳತ್ತ ಹ್ಮ್ ಹೌದಲಾ ಇವ್ರು ಎಮ್ಮಿ ಕರಾತಂದ ಆಕ್ಳ ಕರಿಗೆ ಆಕ್ಳ ಕರಾ ತಂದ ಎಮ್ಮಿ ಕರಿಗೆ ನೋಡಪ್ಪ ಈ ಆಂಡತಿ ಊಟ ಮಾಡುತ್ತೆ ತಾಯಿ ಆಕಳು ಮತ್ತೆ ತಾಯಿ ಇದಕ್ಕೆ ಎಲ್ಲಿ ಹೋಲತ್ ನಾನಿನ ಕೇಳ್ತಾನ ಹಂಗಲ್ಲ ಹೆತಿಗೆ ಕೆಡ್ತೀನಿ ಅಂದಾರ ಹೌದು ತಾಯಿಗೆ ತಾಯಿನಿ ಅಂದಾರ ಮತ್ ನಿಯಮ ಎದಕ್ ಮಾಡ್ಯಾರ ಅಕ್ಕ ತಂಗಿ ಮಾವ ಅತ್ತಿ ನೆಗಾನಿ ಅಕ್ಕಗೆ ಅಕ್ಕ ಅಂದರು ತಂಗಿಗೆ ತಂಗಿನಿ ಅಂದಾರ ಮತ್ ಹಾಕಿದ ಊಟ ಕೊಡುವಾಗ ಗಂಡದ್ ಹೆಡ್ತಿಗೆ ಬಾಯಿ ಯಾವ ತನ್ನ ಊಟ ಕೊಡ್ಬಾರ್ದು ಬರ ಓ ಅದನ್ನ ಮತ್ತೆ ಶಿವಪ್ಪ ನೀ ಏನು ಹೇಳಬೇಕಲ್ಲ ಆಗಾಟಾ ಹಂಗಲ್ಲ ಊಟಕ್ಕೆ ಕುಡಬೇಕಾರೆ ಹೆಂಡತಿ ತಾಯಿಯಾಗತالو ಹೌದು ಮತ್ತೆ ಅಕ್ಕಾ ಅಕ್ಕ ಕಳ್ತ ತಂಗಿ ಅಕ್ಕಾ ಕಳ್ತ ಏನೇನೆ ಹೇಳಿದ್ರೋ ಅವರು ಹೌದಲ್ಲ ಹಾ ಹೇಳಬೇಡ ಹಂಗ ಬೇಡ ಗಂಡಗ ಗಂಡ ಅಂದರು ಹೆಂಡತಿಗೆ ಹೆಂಡತಿನೇ ಅಂದರು ಅಣ್ಣ ಗಣ್ಣ ಅಂದರು ತಂಗಿಗೆ ತಂಗಿನಿ ಅಂದರು ತಾಯಿಗೆ ತಾಯಿನೇ ಅಂದಾರು ತಂದಿಗೆ ತಂದಿನೇ ಅಂದಾರಲ್ಲ ಅತ್ತಿಗೆ ಅತ್ತೆ ಅಂದಾರು ಸೊಸಿಗೆ ಸೊಶಿನ ಅಂದಾರ ಅದಕ್ಕಾಗಿ ಯಾಕಪ್ಪ ಅಂತ ಕೇಳಿದ್ರ ಸರಜೋಡಿ ಹಾಡುವಂತ ಕಲಾವಿದರ ಬಹಳ ಶಾಣ್ಯಾರ ಅದಾರ ದೊಡ್ಡ ಶೇಣಿ ಬಹಳ ಪುರಾಣ ಉದ್ಕೊಂಡವ್ರದಾರ ಬಹಳ ಪಂಡಿತ್ರು ಅದಾರಲ್ಲ ಅದಕ್ಕಾಗಿ ಅಂತ ಕೇಳಿದ ಈ ಪಾಳ್ಯಕ್ಕೊಂದ ನಾವು ಘರ್ಷಣೆ ಕೇಳಬೇಕಾಗಿತಿ ಏನು ಘರ್ಷ್ಣ ಕೇಳದೈತಿ ಅಂತಂದ್ರ ಏನ್ರಿಶಿ ಒಂದ್ ದಿನ ಆಗಬೇಕಾರ ಹೌದ್ ಇಪ್ಪತ್ನಾಲ್ಕ ತಾಸ ಬೇಕು ಬೇಕು ಒಂದು ದಿನ ಆಗ್ಬೇಕಾರ ಇಪ್ಪತ್ನಾಲ್ಕ ತಾಸ ಬೇಕು ಇಪ್ಪತ್ನಾಲ್ಕ ತಾಸ ಬೇಕು ಹೌದು ನಾವು ನೀವೆಲ್ಲರೂ ಏನ್ ನಮ್ಮದೇ ಆಗಿರತಕ್ಕಂತ ಒಂದೊಂದು ಕಾರ್ಯ ಕೆಲಸ ಇರ್ತಾವೆ ದಿಂದ ಹಿಡ್ಕೊಂಡ್ ಮುಂಜಾನೆ ಐದರಿಂದ ಆರು ಗಂಟೆ ತಕ್ಕ ನಾವು ಕೆಲಸ ಮಾಡಬೇಕು ಏನ್ ಮಾಡ್ಬೇಕು ನಾವು ಕೆಲಸ ಮಾಡಬೇಕು ಕಾರ್ಯ ಮಾಡ್ಬೇಕು ಹೌದ್ ಹೊಲ ಕಾದೋ ಪಾತ್ ಅಂದ್ರ ಕುರಿ ಅಂದ್ರೆ ಹತ್ತು ಗಂಟೆಕ್ ಹಾದವು ಅಂದ್ರೆ ಸಂಜೆ ಕುರಿ ಹೊರ್ಕೊಂಡು ಬರ್ತೀವಿ ನಾವು ದಡ್ಡಿಗೆ ಬರ್ತೀವಿ ಹೌದಲ್ಲ ಮುಂಜಾನೆ ಸಂಜೆ ಬರ್ತೀವಿ ಸಂಜೆ ಬರ್ತೇವ್ ನಂದೇನು ಪ್ರಶ್ನೆಪ್ಪ ಏನ್ರಿ ತಾಸ ಐತಿ ಒಂದು ದಿನ ಆಗಬೇಕಾರ ಹೌದು ಒಂದ್ ದಿನದೊಳಗೆ ನಾವು ನೀವೆಲ್ಲ ಕೆಲಸ ಮಾಡ್ತೀವ ಮಾಡ್ತೀವಿ ಒಬ್ಬ ಮನುಷ್ಯ ಇಪ್ಪತ್ನಾಕ್ ತಾಸಿನಾಗ ಒಂದ್ ದಿನಕ್ಕೆ ಎಷ್ಟು ತಾಸ ಕೆಲಸ ಮಾಡಬೇಕು ಹೌದು ಎಷ್ಟು ತಾಸ ಕೆಲಸ ಮಾಡಬೇಕು ಹೌದು ಆ ಎಷ್ಟು ತಾಸು ಕೆಲಸ ಮಾಡಿರ್ತಲ್ಲ ಉಳಿದಿರ್ತಕ್ಕಂತ ಏನು ಸಮಯ ಇರ್ತೈತಿ ನೋಡ್ರ ಆ ಸಮಯವನ್ನು ಯಾವುದಕ್ಕೆ ಮೀಸಲಿಡ್ಬೇಕು ಹೌದು ಹೌದಲ್ಲ ಹೌದ್ ನನ್ನ ಪ್ರಶ್ನೆ ಐತಿ ಹೌದ್ ಮುಂದಿನ ಪಾಳಕ ಬರ್ಬೇಕ ಎಟ್ಟ ತಾಸ ಹಾಡಿಕೆ ಮಾಡ್ತಿ ಎಷ್ಟು ತಾಸ ಕೆಲಸ ಮಾಡ್ತಿ ಎಟ್ಟ ತಾಸ ರೊಟ್ಟಿ ಬಿಡ್ತಿ ನಿನಗೆ ಅದ್ ಹೌದು ಹೌದು ಹೌದಲ್ಲ ಎಷ್ಟು ತಾಸು ನಮ್ಮ ಗುರುಗಳು ಸೇವಾ ಮಾಡ್ತಿ ಹೌದಲ್ಲ ಹೌದು ಮುಂದಿನ ಪಾಳಕ್ಕೆ ಬರ್ಬೇಕಾದ ಹುಡುಗಿ ಹೆಂಗ ಹಾಡ್ತಾಳೆ ಹೆಂಗ ಮಾತಾಡ್ತಾಳೆ ಯಾವ ಆಧಾರ್ ಇಟ್ಕೊಂಡ ಹೌದ್ ಮುಂದಿನ ಪಾಳಕ್ಕೆ ಬರ್ತಾರ ನೋಡದೈತಿ ಇನ್ನೊಂದು ಮಾತಾರ ಅವರು ಏನಪ್ಪ ಮಗುಲ್ಲ ನಿಲ್ಸಿದ್ರೆ ಹೇಳಿ ಹುಡುಗಿ ಕಾಣ್ತಾಳಿ ನೋಡಪ್ಪ ನಿಮ್ ಮಗುಲ್ಲ ಅದಕ್ಕೆ ಬೇಳಗೆ ಹಾಕಿ ಅವೆಲ್ಲ ತಲೆಯಾಗಿದ ಕೊದಲ ಎಳಿದಲ್ಲಿ ಎಲ್ಲ ಹಳೀದಾಗೈತಿ ಎಳಿದತ್ತ ಹೌದಲ್ಲ ಇವು ನಾವು ಭಾಳ ಸೂರ್ಯನಾಗ ಆಡ್ತೀವಿ ಹಾಂ ನಾವು ಭಾಳ ಇದ್ರೊಳಗೆ ಆಡ್ತೀವಿ ನಿಮ್ಮಂತ ಹೊಸ ಹೊಸ ಅವ್ರನ್ನೆಲ್ಲ ನಾವು ಹಳಿದ ಮಾಡಿ ಬಿಟ್ಟೀವಿ ಅಂತಕ್ಕಂಥ ಮಾತು ಹೇಳ್ರು ಹೇಳಿದ್ರಲ್ಲ ಅವರು ಹೊಸ ಹೊಸ ಅವ್ರ ಹಾಡಿದ್ರು ಹೌದಲ್ಲ ನಾ ಪ್ರಾಸ ಹೋದರ ಆಕಾರು ರಾ ಹೋದ ನಾ ಆಕಾರು ನಾ ಓದ ನೀ ಅಕಾರು ಪ್ರಾಸ ಇಲ್ಲದ ಪದ ದಾಸ ಹಾಡಿದ್ರು ಏನತ್ತ ಆ ಭಾಗ್ಯ ಅದು ಲಕ್ಷ್ಮಿ ಬಾರಮ್ಮ ಹಾಡರಾಸಿಲ್ಲದ ಪಡ ತಾಸ ಹಾಡಿದ್ರು ಅದಕ್ಕ ಅರ್ಥ ಇಲ್ಲ ಹೌ ಹೌ ಹೌದಲ್ಲ ಶ್ಯಾಣ್ಯಾರ್ ಅಲ್ಲಾರ ಕರೆ ಶ್ಯಾಣ್ಯಾರ್ ಶ್ಯಾಣಾರ ಅಂದ್ರೆ ಶ್ಯಾಮಗ್ಯಾಗ ಬೋಳ್ಳಿ ಹಾಕು ಕೆಲಸ ಮಾಡ್ತಾರ ಒಂದೇ ತಾಸ ಒಂದೇ ಪದ ಹಾಡ್ರಿ ಕರೇ ಹೌ ಪ್ರಾಸಕ್ಕ ಪ್ರಾಸಕ್ ಹಾಡ್ರಿ ಚಂದ ಮಂದಿ ಕಿವಿಯಾಗ ಗಣ ಗುಣು ಗಣ ಗುಣ ನಾ ಮುಂಜಾನೆ ಅದನ್ನ ಹಾಡಿರ್ಬೇಕು ಅವ್ರು ಹೌದಲ್ಲ ಹೌದು ಅದಕ್ಕೆ ಇರ್ಲಿ ಮಂಜಪ್ಪನ ಹೊರಜೋಡಿ ಹಾಡುವಂತ ಹುಡುಗಿ ಬಹಳ ಶಾಣ್ಯಾರ್ ಅದಾರ ನಾವು ತಿಳ್ಕೊಂಡಿವಿ ಅವ್ರ ಶಾಣ್ಯಾರ ಶಾಣ್ಯಾರ ಆಗಿ ಉಳಿಲಿ ನಾವು ದೊಡ್ಡ ಇರೋನು ನಾವು ನಾವ್ ಸಣ್ಣವ್ರಿ ಆಗನು ಅವರೇ ದೊಡ್ಡವ್ರ ಆಗ್ಲಿ ಅಂತಕ್ಕಂತ ಮಾತ ಹೇಳಿ ಯಾಕಂದ್ರೆ ಈಗಾಗಲೇ ಗೊತ್ತಾಗಿತಿ ನೋಟಿಸ್ ತರಾ ಬಂದಾಗ ಯಾರ ಸಣ್ಣವ್ರ ಯಾರ ದೊಡ್ಡವ್ರ ಗೊತ್ತಾಗೈತಿ ಅವ್ರಿಗೆ ಅಡ್ವಾನ್ಸ್ ಗೊತ್ತಾಗ ಬೆಕ್ಕಿನ ಕ್ರಿ ಇಲ್ಲೂ ಬರ್ತಾವ್ರಿಗೆ ಏನತ್ತ ಸುಲ್ತಾನ್ಪುರ್ ಹುಡುಗನೇ ಇವತ್ತು ಹಾಕತಕ್ಕಿದ ಗುರುವಿನ ಕಿತ್ತ ಶಿಷ್ಯನೇ ದೊಡ್ಡ ಬಂದಾರ ಅವರು ಅಂದ್ರ ಅಂದ್ರ ಅವ್ರು ಗುರುಗೋಳ ನಮ್ಮನ್ನ ನಮ್ಗೆ ಶಿಷ್ಯಾರ್ ಮಾಡ್ಯಾರ ಹೌದ ಅದಕ್ಕೆ ಹೇಳ್ತಾರೆ ಯಾಕಂತ ಕೇಳಿದ್ರ ಅಪ್ಪ ಗುಡಿ ಕಟ್ಟ್ರ ಮಗ ಕೆಲಸ ಇರ್ತಾನ ಹೌದು ಮ್ಯಾಗ ಒಂದಿಟ್ಕಳ ಕಳಸ ಇಡು ಕೆಲಸ ನಾವು ಮಾಡಿರಿ ಎತ್ತು ಕೋಟಿ ಕಟ್ಟ್ರಿ ಏನೈತಿ ಹೌದು ಮ್ಯಾಲ ಒಂದ ಒಂದ ಕಳಸಿಲ್ಲ ಅಂದ್ರ ಗುಡಿಗೆ ಶೋಭೆ ಬರುದಿಲ್ಲ ಅದು ಬರಂಗಿಲ್ಲ ನೀ ಎತ್ತ ಏನ್ ಮೂವತ್ತಾರು ವರ್ಷ ಹಾಡ್ರಿ ಏನ್ ಮಾಡುದೈತಿ ನೋಟ್ ನನಕೊಳಕ್ಕ ಬಂದೈತಿ ಹೌ ಹೌ ಅದಕ್ಕಾಗಿ ಯಾಕೈತಿ ಕೇಳಿದ್ರ ಆ ಗುಡಿಗೆ ಮುಂದಿನ ಪಳಕ ಹೆಂಗ್ ಹಾಡ್ತಾಳೆ ಹೆಂಗ ಮಾತಾಡ್ತಾರ ನೋಡ್ಕೊಂಡ ಮತ್ತೆ ಮಾ ನೋಡ್ಕೊಂಡು ಮಾತಾಡ್ನು ಅಂತಕ್ಕಂತ ಮಾತ ಹೇಳಿ ಹೇಳಿ ಒಂದು ಯಾಡ್ ನೋಡಿ ಸತ್ಯ ಸುಂದರವನ್ನ ಹಾಡಿ ಸರಜೋಡಿ ಹಾಡುವಂತ ಕಲಾವಿದರಿಗೆ ಚಾನ್ಸ್ ಕೊಟ್ಬಿಡು ಚಾನ್ಸ್ ಕೊಡೋನು ಹೌದು ನಮ್ಮ ಕಬ್ಬಿನ ಗಾಡಿ ಚಾಲೋ ಅದೇನು